ಆಯಿತು,
ಎಲ್ಲ.
ಕೊಡ್ತೀನಿ ಹೇಳು. ಅದಕ್ಕೆ ಏನಾಯ್ತು ಇವಾಗ ಹೇಳು, ಏನಾಯ್ತು ಅದಕ್ಕೆ ಹೇಳು, ಈಗ ಏನಾಯಿತು?
ಎಲ್ಲವೂ ಅಕ್ಕನಿಂದಾನೇ ಆಗಿದ್ದು. ನಾನ್ ಫಸ್ಟ್ ಅಂದೆ, ನಾನು ಫಸ್ಟ್ ಅಂದೆ ಏನು ತೆಗಿಬೇಡ, ನಾನು ಏನು ಹೇಳ್ಬೇಕಂತ.
ಹ್ಞೂ
ಆ ನಾನೇನು ಹೇಳ್ಬೇಕಂದ್ರೆ ಎಲ್ಲ ಹಾ ಯಾರು ಹಿಂಗ್ ಕರೆಕ್ಟಾಗಿ ಸ್ಟ್ರೇಟಾಗಿ ಬರುತ್ತೋ ನೋಡಿ, ಸ್ಟ್ರೇಟಾಗಿ ಬರುತ್ತೋ ಹಿಂಗೆ ಅವರು ನೋಡಿ ಕಪ್ಸು ಹಿಂಗೆ ಸ್ಟ್ರೇಟ್ ಆಗಿರುತ್ತೆ, ಜೋಡಿಸಿರ್ತೀವಿ.
ಹ್ಞೂ ಓಕೆ ಓಕೆ ಹಾಂ ಹ್ಞೂ
ಆಮೇಲೆ ಯಾರಾದ್ರೂ ಕರೆಕ್ಟ್ ಮಾಡಿದ್ರೆ ಒಂದು ಹಿಂಗೆ ಕರೆಕ್ಟಾಗಿ ಮಾಡ್ಬೇಕು ಹಿಂಗೆ.
ಓಕೆ ಓಕೆ ಹಾಂ
ಆಮೇಲೆ ಔಟ್ ಆದ್ರೆ ಮಾಡಬಾರ್ದು, ಇನ್ನೊಬ್ರು
ಚಾನ್ಸ್ ಕೊಡಬೇಕು.
ಹ್ಮ್ ಚಾನ್ಸ್ ಕೊಡ್ಬೇಕು. ನಾನು ಹಂಗೆ ಹೇಳ್ತಿದ್ರು ಅಂದ್ರೆ ಇಲ್ಲ ಇಲ್ಲ ಅಂತ ಅಂತವಳೆ.
ಹ್ಞೂ ಆಮೇಲೆ ಅದಕ್ಕೆ
ಅಷ್ಟ್ ಅದ್ ಅಷ್ಟೇ, ಅದಕ್ಕೇನು ಇಲ್ಲ.
ಯಾಕೆ ಅದಕ್ಕೆ ಯಾಕೆ ಅದನ್ನೆಲ್ಲ ಎಸ್ದೆ?
ನಂಗೆ ಕೋಪ ಬಂತು, ಅಕ್ಕ ಕೋಪ ಬರ್ಸ್ಲು ಅದಕ್ಕೆ.
ಅದಕ್ಕೆ ಎಸ್ದಾ? ಅಕ್ಕ ಕೋಪ ಬರಿಸ್ತಾಳಲ್ವಾ? ಯಾಕಕ್ಕ ಕೋಪ ಬರಿಸ್ತೀಯಾ?
ಬಟ್ ನೀನು ಅದನ್ನ ಹೇಳಕ್ಕಿಂತ ಮುಂಚೆನೆ ನಾನು ಆಲ್ರೆಡಿ ಕಪ್ಸ್ನ ಇನ್ನ ಜಾಯಿನ್ ಮಾಡಕ್ ನೋಡ್ತಿದ್ದೆ. ಆಲ್ರೆಡಿ ನಾನು ಎರಡು ಆಲ್ರೆಡಿ ಜಾಯಿನ್ ಮಾಡಿದ್ದೆ, ಇನ್ನೊಂದು ಕಪ್.
ನಮ್ಮನೆ ಟಾಮ್ ಆ್ಯಂಡ್ ಜೆರೀಸ್.
ನಾನಲ್ಲ ಅಕ್ಕ,
ಏನು
ನಾನಲ್ಲ ಅಕ್ಕ,
ಏನು ಅಕ್ಕ?
ಅಕ್ಕಂಗೆ ಶಿಕ್ಷೆ ಆಗ್ಬೇಕು
ಏನು ಶಿಕ್ಷೆ?
ಅಲ್ಲ, ಪನಿಷ್ಮೆಂಟ್ ಕೊಡ್ಬೇಕು.
ಏನು ಪನಿಷ್ಮೆಂಟು?
ಹಿಂಗೆ ಹಿಂಗ್ ಮಾಡ್ಬೇಕು
ಹ್ಯಾಂಡ್ಸ್ ಅಪ್ ಮಾಡಿ ಲೆಗ್ ಅಪ್ಪಾ? ಓಕೆ.
ಅಲ್ಲ, ಹಂಗೆಲ್ಲ ಇಟ್ಕೊಳ್ಳಿ.
ಹ್ಞೂ
ಮುಡ್ಗ ಮಾಡ್ಬೇಕು, ಮುಡ್ಗ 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 ಅಂದ್ರೆ ಹಿಂಗೆ.
ಮ್ಯಾಮು ಇವಳಿಗೆ ಪನಿಷ್ಮೆಂಟ್ ಕೊಟ್ಟಿರ್ಬೇಕು, ಅದಕ್ಕೆ ಪ್ರಾಕ್ಟೀಸ್ ಆಗೈತೆ ಅವಳಿಗೆ. ಫಸ್ಟ್ ಇದೆಲ್ಲ ಗೊತ್ತಿರ್ಲಿಲ್ಲ ಅವಳಿಗೆ.
ಹ್ಞೂ
ಮ್ಯಾಮ್ ಇವಳಿಗೆ ಪನಿಷ್ಮೆಂಟ್ ಕೊಟ್ಟಿರ್ಬೇಕು.
ಏ ದಿವ್ಯಾಂಶಿ ಹೇಳ್ಕೊಟ್ಟಿದ್ ನಂಗೆ, ದಿವ್ಯಾಂಶಿ ಮುಡ್ಗ ಹಿಂಗೆ
ನಿನ್ನ ಫ್ರೆಂಡ್ ಹೇಳ್ಕೊಟ್ಲಾ? ಅವ್ರ ಸ್ಕೂಲಲ್ಲಿ ಮಾಡ್ತಾರಾ?
ಹಂಡ್ರೆಡ್ ಮಿನಿಟ್ಸ್ ಅಲ್ಲ, ನೈಂಟಿ ಮಿನಿಟ್ಸ್ ಅಲ್ಲಿ ಮಾಡಬೇಕು. ನಾನು ನೈಂಟಿ ಕೌಂಟ್ ಮಾಡಿದ್ರೆ, ನೈಂಟಿ ಸೆಕೆಂಡ್ಸ್ ಅಲ್ಲಿ ಮಾಡಿದ್ರೆ ಅವರು, ನಾನು ಒಪ್ಕೊಂತೀನಿ ನಾನು ಒಪ್ಕೊಂತೀನಿ ಅವಳೆಲ್ಲ ಏನ್ ಮಾಡ್ತಾಳೆ ಅಷ್ಟೇ.
ನೈಂಟಿ ಸೆಕೆಂಡ್ಸ್ ಪನಿಷ್ಮೆಂಟ್. ಏನು ಒಪ್ಕೊಂತ್ಯಾ?
ಮುಡ್ಗ ನಾನೇ ಅವ್ರೇನಾದ್ರೂ ಆಗಲ್ಲ ಅಂದ್ರೆ ಹುಡ್ಗ ನಾನು ಒಪ್ಕೊಳಲ್ಲ.
ಮುರ್ಗ ಅಂದರೆ
ಮುಡ್ಗ ಅಂದ್ರೆ ಹಿಂಗೆ.
ಕರೆಕ್ಟಾ ಹಂಗಂದ್ರೆ?
ಹಾ,
ಓ okay okay
ಕೋಳಿ ಕೋಳಿ ತರ.
Divyanshi ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ರು, ಅವಳು ಅವಳು ಗರ್ಲ್, ಅವಳು hair cut ಮಾಡ್ಕೊಂಡಿಲ್ಲ, ಫುಲ್ ಇಷ್ಟಿದೆ.
okay okay boy cut.
ಹಾ, ಆಮೇಲೆ ಆಮೇಲೆ ನನಗೆ ಸುಸ್ತಾಯ್ತು ಅಂದ್ರೆ ನಾನು ಒಪ್ಕೊಳಲ್ಲ, ಕೋಪ ಬಿಟ್ಬಿಟ್ಟು ಬಿಸಾಕ್ತೀನಿ.
ಹ್ಞೂ
ಆಮೇಲೆ ಒಪ್ಕೊಂಡು ಅವರು ಮಾಡ್ತಾರೆ ಅಂದ್ರೆ ನೈಂಟಿವರೆಗೂ ಕೌಂಟ್ ಮಾಡ್ತೀನಿ.
ಹ್ಞೂ.
ಆಮೇಲೆ ಅವ್ರು ಮಾಡಿದ್ರೆ ಅಂದ್ರೆ ನಾನು ಒಪ್ಕೊಂತೀನಿ ಅವ್ರ ವಿಷಯಗಳು ಅಷ್ಟೇ.
ಹ್ಞೂ. ಹ್ಞೂ. ಓಕೆ.
ಕತೆ ಮುಗೀತು.
ಓಕೆ, ಮುಗೀತು. ಬಾಯ್ ಬಾಯ್.
ನನ್ನ ಎರಡು ಕೂಸುಗಳು ಈ ರೀತಿ ಫೈಟಿಂಗ್ ಮಾಡ್ತಾರೆ, ಟಾಮ್ ಆ್ಯಂಡ್ ಜೆರಿ ಥರ.
Good night.
ನಿಮ್ಗೆ ಯಾರು ಫೈಟ್ ಇಷ್ಟ ಆಯಿತು ಕಮೆಂಟ್ ಮಾಡಿ. ನೋಡಿ, ಸುಮ್ಮ ಸುಮ್ಮನೆ ಒಬ್ರ ಮೇಲೆ ಒಬ್ಬರು ಚಾಡಿ ಹೇಳ್ಕೊತಾರೆ, ಆಮೇಲೆ ಚೆನ್ನಾಗೇ ಇರ್ತಾರೆ. ಮತ್ತು ಇದು ನೆಕ್ಸ್ಟು ನಮ್ಮ ಹಸ್ಬೆಂಡು ಸೊಸೈಟಿ ಎಲೆಕ್ಷನಲ್ಲಿ ನಿಂತಿದ್ದರು, ಅಂದರೆ ಎಲೆಕ್ಷನ್ಗೆ ಕಾಂಪೀಟ್ ಮಾಡಿದರು. ಸೊ ಅದರದ್ದು ಪ್ರಚಾರಕ್ಕೋಸ್ಕರ ಪಕ್ಕದ ಮನೆ ಅವ್ರದ್ದು ಆಟೋಗೆ ಆ ಬ್ಯಾನರ್ನ ಕಟ್ಬಿಟ್ಟು ಫುಲ್ಲು ಒಂದು ಎಷ್ಟು ಹಳ್ಳಿಗಳಿಗೆ ಅವ್ರದ್ದು ಓಟ್ಗಳಿರುತ್ತಲ್ವ, ಹಳ್ಳಿಗಳ ಸುತ್ತ ಎಲ್ಲ ಒಂದು ಎರಡು ರೌಂಡ್ ಬರಬೇಕು, ಕ್ಯಾನ್ವಾಸ್ ಥರ ಕ್ಯಾಂಪೇನ್ ಥರ ಆಗತ್ತೆ ಅಂತ ಹೇಳಿಬಿಟ್ಟು ಆ ಥರ ಹಾಕಿಸಿ ಕಳಿಸ್ತಾ ಇದ್ದಾರೆ. ಸೊ ಹಸುವಿನ ಗುರುತು ಇತ್ತು, ಸ್ವಸ್ತಿಕ್ಕು. ಒಂಥರ ಊರುಗಳಲ್ಲಿ ಎಲೆಕ್ಷನ್ ಅಂದರೆ ಹೇಗೆ ಅಂದರೆ ಅದೊಂಥರ ಹಬ್ಬ ಥರ ಸೆಲೆಬ್ರೇಷನ್ ಮಾಡ್ತಾರೆ. ಏನು ಮನೆ ಮನೆಗಳಲ್ಲೂ ಅದ್ರ ಬ ಅದ್ರ ಅದರದ್ದೇ ಮಾತು, ಬೇರೆ ಏನು ಸುದ್ದಿನೇ ಇರಲ್ಲ. ಇಲ್ಲೆಲ್ಲ ನಮ್ಮ ಬೆಂಗಳೂರು ಕಡೆ ಎಲ್ಲ ಏ ಯಾರು ಏನೂ ತಲೆ ಕೆಡಿಸ್ಕೊಳ್ಳಲ್ಲ. ಇಂಥವ್ರಿಗೆ ಹಾಕಬೇಕು ಅನ್ನೋದು ಏನೋ ಅವ್ರವ್ರ ವೈಯಕ್ತಿಕವಾಗಿ ಏನು ಅನ್ಕೋತಾರೆ ಮನ್ಸಲ್ಲಿ ಇಟ್ಕೊಂಡು ಹಾಕ್ತಾರೆ, ಯಾರ ಹತ್ರನೂ ಏನಂತ ಚರ್ಚೆನೂ ಮಾಡೋಕ್ಕೋಗಲ್ಲ. ಬಟ್ ಹಳ್ಳಿಗಳಲ್ಲಿ ಹೆಂಗಂದರೆ ಇದೆಲ್ಲ ಒಂದು ಏನು ಚರ್ಚೆಗಳು ಏನಿನ ಊರುಗಳ ಕಡೆ ಎಲ್ಲ ಎಲೆಕ್ಷನ್ ಅಂದರೆ ಹೆಂಗಂದರೆ ಇದು ಎಲೆಕ್ಷನ್ ನಿಂತಿರೋರಿಗಿಂತ ಅಲ್ಲಿ ಯಾಕೆ ಜನಗಳಿಗೆ ಒಂದು ರೀತಿಯಾದಂಥ ಹಬ್ಬನೇ ಹಬ್ಬ ಥರನೇ ವಾತಾವರಣ ಮೂಡಿಸ್ಬಿಡ್ತಾರೆ. ಏನು ಮನೆ ಹತ್ರ ಪದೇ ಪದೇ ಬರೋದೇನು, ಅಯ್ಯೋ ಪದೇ ಪದೇ ಒಳಗಡೆ ಬರೋದು, ಕೂತ್ಕೊಳ್ಳೋದು, ಪದೇ ಪದೇ ಎಲ್ಲೋಗಿದ್ದಾರೆ, ಅಲ್ಲೋಗಿದ್ದಾರಾ, ಇಲ್ಲೋಗಿದ್ದಾರಾ, ಏ ಅಲ್ಲೋಗ್ಬೇಕು ಇಲ್ಲೋಗಬೇಕು, ಏ ಈ ಥರ ಹೋಗಬೇಕು, ಇಷ್ಟು ಗಂಟೆಗೆ ಹೋಗಬೇಕು, ಆ ಊರಿಗೆ ಹೋಗ್ಬೇಕು, ಈ ಊರಿಗೆ ಹೋಗ್ಬೇಕಂತ ಚರ್ಚೆ ಮಾಡ್ತಾರೆ ಮಾಡ್ತಾರೆ. ನಾನು ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ, ಮನೆ ತುಂಬ ಜನಗಳು ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಕಾಳಜಿ ತೋರಿಸೋದೆಲ್ಲ ನೋಡಿಬಿಟ್ಟು ತುಂಬ ಖುಷಿನೂ ಆಯಿತು ನನಗೆ. ಆಮೇಲೆ ಅವ್ರಿಗೇನೆಂದರೆ ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟರೆ ಸ್ವಲ್ಪ ಅವ್ರು ಎಕ್ಸ್ಪೆಕ್ಟ್ ಮಾಡೋದೆಲ್ಲ ಏನಂದರೆ ಅಲ್ವಾ, ಸಣ್ಣ ಪುಟ್ಟ ಇದು ಆಸೆ ಖುಷಿಗಳಷ್ಟೇ. ಪಾಪ ಅವ್ರಿಗೇನೋ ಒಂದು ಸ್ವಲ್ಪ ಕುಡಿಯೋಕ್ಕೆ ಸ್ವಲ್ಪ ಏನಾದರೂ ಊಟದ ವ್ಯವಸ್ಥೆ ಈ ಥರನೇ ಇಷ್ಟಪಡ್ತಾರೆ. ಬಟ್ ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಅಂದರೆ, ಬಟ್ ನಮ್ಮ ಬೆಂಗಳೂರಲ್ಲೆಲ್ಲ ಹೆಂಗಂದರೆ ಬರೀ ದುಡ್ಡು ಮಾಡೋದನ್ನೇ ನೋಡ್ತಾರೆ. ಎಲ್ಲಿ ಚೆನ್ನಾಗಿ ದುಡ್ಡು ಸಿಗುತ್ತೆ, ಹೆಂಗೆ ದುಡ್ಡು ಹೊಡಿಬೇಕು, ಹೆಂಗೆ ದುಡ್ಡು ಮಾಡಬೇಕು ಅನ್ನೋದೇ ಇರುತ್ತೆ. ಬಟ್ ಹಳ್ಳಿಗಳಲ್ಲೆಲ್ಲ ಪಾಪ ಜನಕ್ಕೆ ಅಲ್ಲಿ ಜಾಸ್ತಿ ಸಪೋರ್ಟ್ ಮಾಡ್ತಾರೆ. ಒಂದು ಸಿಕ್ಸ್ಟಿ ಪರ್ಸೆಂಟು ಜನ ಒಳ್ಳೆಯವರಿದ್ದರೆ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಆ ರೀತಿ ಎಲ್ಲೋ ಒಂದು ಥರ್ಟೀ ಪರ್ಸೆಂಟ್ ಜನಗಳು ದುಡ್ಡಿನ ಹಿಂದೆ ಹೋಗೋರು ಹೋಗ್ತಾರೆ. ಬಟ್ ನಮ್ಮ ಬೆಂಗಳೂರಲ್ಲಿ ಬಿಡಿ, ಬರೀ ದುಡ್ಡು ಮಾಡೋದ್ರಲ್ಲೇ ಇರ್ತಾರೆ. ಪಾಪ ಜನಗಳಿಗೆ ಏನು ದುಡ್ಡು ಕೊಟ್ಟು ಓಟ್ ಹಾಕ್ತೀರಾ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಬೆಂಗಳೂರಲ್ಲಿ ಮುಕ್ಕಾಲು ಭಾಗ ದುಡ್ಡನ್ನ ಅವರೇ ತಿನ್ಕೊಂಬಿಟ್ಟಿರ್ತಾರೆ. ಯಾರು ಹೇಳಿ? ಈ ಓಡಾಡ್ತಾರೆ ನೋಡಿ, ಈ ಲೀಡರ್ಸ್ ಅಂತ ಇರ್ತಾರಲ್ಲ ಒಂದೊಂದು ಪಾರ್ಟೀಸಲ್ಲಿ, ಪಾರ್ಟಿ ಫಂಡ್ ಕೊಟ್ಟಿದ್ರೂ ಎಲ್ಲ ಅವರೇ ತಿನ್ಕೊಂಡ್ಬಿಡ್ತಾರೆ, ಅವ್ರು ಚೆನ್ನಾಗಿರ್ತಾರೆ. ಮಾತ್ರ ಏನು ದೇಶಕ್ಕಾಗಲಿ, ನಾಡಿಗಾಗಲಿ, ಗ್ರಾಮಗಳಿಗಾಗಲಿ ಏನೂ ಒಳ್ಳೆ ಕೆಲಸಗಳನ್ನ ಮಾಡಲ್ಲ. ಸೊ ಅದೆಲ್ಲ ನೋಡಿದಾಗ ಒಂದು ರೀತಿ ಬೇಜಾರಾಗುತ್ತೆ. ಹಳ್ಳಿಗಳಲ್ಲಿ ಎಲೆಕ್ಷನ್ ಒಂಥರ ಚೆಂದ ಚೆನ್ನಾಗಿರುತ್ತೆ.
ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಹೇಳಿ, ನನಗೆ ಅಭಿಪ್ರಾಯ ಹೇಳಿ. ನೋಡಿ, ನನ್ನ ಮಗಳು ಬಂದುಬಿಟ್ಟು ಅಲ್ಲಿ ಅವ್ರ ಪಪ್ಪನ ಫೋಟೋ ಎಲ್ಲ ಓದ್ತಿದ್ದಾಳೆ, ಇದೇನು ಅದೇನು ಅಂತ. ಅವಳಿಗಿನ್ನೂ ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತಷ್ಟೆ. ಸೊ ಓದ್ತಾ ಇದ್ದಾಳೆ. ಅವ್ರಿಗೂ ಒಂಥರ ಖುಷಿ, ಎಲೆಕ್ಷನ್ ನಿಂತಿದ್ದಾರೆ ಪಪ್ಪ ಹಾಗೆ ಹೀಗೆ ಅಂತ. ಇದಕ್ಕೂ ಮುಂಚೆ ನಮ್ಮ ಅತ್ತೆ ಗ್ರಾಮ ಪಂಚಾಯತಿಲಿ ನಿಂತಿದ್ದರು, ಅವರು ವಿನ್ ಆಗಿದ್ದರು. ಫೈವ್ ಇಯರ್ಸ್ ಅವ್ರದ್ದು ಸರ್ವೀಸೆಲ್ಲ ಮಾಡಿದ್ರು. ತುಂಬ ಚೆನ್ನಾಗಿ ನಮ್ಮ ಹಸ್ಬೆಂಡು ಊರಲ್ಲಿ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿಸ್ಕೊಟ್ಟಿದ್ರು. ಸೊ ಅದಕ್ಕೆ ಅವ್ರಿಗೆ ಒಳ್ಳೆ ನೇಮ್ ಇದೆ. ಸೊ ಅದೆಲ್ಲ ನೋಡಿ ಖುಷಿ ಆಗುತ್ತೆ ಒಂದು ರೀತಿ. ಅದೇ ಥರ ಅಡ್ವಾಂಟೇಜ್ ಕೂಡ ತಗೋತಾರೆ. ಹೇಗೆ ಅಂದರೆ, ನಮ್ಮ ಹಸ್ಬೆಂಡ್ ಮನೆ, ನಮ್ಮ ಹಸ್ಬೆಂಡ್ ಹೇಗೆ ಅಂದರೆ ಕೆಲಸಗಳನ್ನ ಮಾಡಿಸ್ತಾರೆ ತುಂಬ ಡೆಡಿಕೇಟೆಡ್ ಆಗಿ, ಆ ಥರ. ಅದನ್ನು ಅವ್ರು ನಮ್ಮ ಮನೆಯವ್ರಿಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ. ಊರ ಜನಗಳಲ್ಲಿ ಕೆಲವರು ಅಡ್ವಾಂಟೇಜಾಗಿ ತಗೋತಾರೆ. ಸೊ ಅದೆಲ್ಲ ನೋಡಿದಾಗ ಈ ಎಲೆಕ್ಷನ್ನು ಬೇಡ, ಏನು ಬೇಡ ಅಂತ ಅನಿಸ್ಬಿಡುತ್ತೆ. ಬಟ್ ನಮ್ಮ ಬೆಂಗಳೂರಲ್ಲೆಲ್ಲ ಹೇಗೆ ಅಂದರೆ, ಯಾರೂ ಏನು ಹೋಗಿ ಗ್ರಾಮ ಪಂಚಾಯತಿ ಮೆಂಬರ್ನಾಗಲಿ ಪ್ರೆಸಿಡೆಂಟ್ನಾಗಲಿ ಏನೂ ಹೋಗಿ ಕ್ವೆಶನ್ ಮಾಡಲ್ಲ. ಬಟ್ ಊರುಗಳೆಲ್ಲ ಹಾಗಲ್ಲ, ಏ ಓಟ್ ಹಾಕಿಲ್ವಾ ಹಾಗೆ ಹೀಗೆ ಅಂತಲೇ ಹೇಳಿಬಿಡ್ತಾರೆ. ಸೊ ಎಲ್ಲ ಕೆಲಸಗಳ್ನು ಮಾಡಿಸ್ಕೊಡ್ಲೇಬೇಕು. ನಮ್ಮ ಬೆಂಗಳೂರುಗಳಲ್ಲಿ ಹೆಂಗಂದರೆ ಸುಮ್ಮ ಸುಮ್ಮನೆ ಅವ್ರು ಬಿಲ್ಗಳು ಮಾಡಿಕೊಂಡು ಅವ್ರವರೇ ದುಡ್ಡು ಮಾಡ್ಕೋತಾರೆ. ಬಟ್ ಗ್ರಾಮಗಳನ್ನ ಮಾತ್ರ ಉದ್ಧಾರ ಮಾಡಲ್ಲ. ಇದು ನನ್ನ ಅನಿಸಿಕೆ ಅಪ್ಪ. ಇದು ನನ್ನ ನಂಗೆ ಬೇಜಾರಾಗಿ ಈ ಥರ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಬೆಂಗಳೂರುಗಳಲ್ಲಿ ನೆಲಮಂಗ್ಲ ಸೈಡ್ ಈ ಥರ ಸುಮಾರು ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಬಿಟ್ಟರೆ ಇನ್ನು ಮಿಕ್ಕಿದವರೆಲ್ಲ ಬರೀ ದುಡ್ಡು ಮಾಡೋರೇ ಇರೋದು. ಆಮೇಲೆ ನಮ್ಮ ಮಗುಗೆ ಇನ್ನೊಂದು ಏನು ಗೊತ್ತಾ ಅಭ್ಯಾಸ, ಅವಳಿಗೆ ಮೊಟ್ಟೆ ಬಿಡಿಸೋದಂದರೆ ತುಂಬ ಇಷ್ಟ. ಕೇಳಿ ಕೇಳಿ ಮೊಟ್ಟೆ ಸುಳಿತೀನಿ, ಮೊಟ್ಟೆ ಇದೆಯಾ ಮೊಟ್ಟೆ ಸುಳಿತೀನಿ ಅಂತ ಕೇಳಿ ಕೇಳಿ ಮಾಡುತ್ತೆ. ಈಗಲೂ ಅಷ್ಟೇ, ಚಿಕ್ಕ ಮಗುವಿಂದ ನೀವು ನಂಬ್ತೀರೋ ಇಲ್ವೋ, ನಮ್ಮ ಧನ್ವಿತಾ ಈಗೇನು ಮೊಟ್ಟೆ ಸಿಪ್ಪೆ ಸುಳಿತಿದ್ದಾಳಲ್ಲ, ಅವಳು ಏಯ್ಟ್ ಮಂತ್ಸ್ ಇರುವಾಗಲೇ ಈ ಕೆಲಸ ಮಾಡಿದ್ಲು. ಸೊ ನಾನು ಆ ವಿಡಿಯೋ ಏನಾದರೂ ಸಿಕ್ಕಿದ್ರೆ ಖಂಡಿತ ಹಾಕ್ತೀನಿ ನೋಡಿ. ಅವಳಿಗೆ ಅವಾಗ್ಲಿಂದನೂ ಮೊಟ್ಟೆ ಸುಳಿಯೋದಂದರೆ ತುಂಬ ಇಷ್ಟ. ಈಗಲೂ ಅಷ್ಟೇ, ಎಷ್ಟು ಮೊಟ್ಟೆ ಕೊಟ್ಟರು ಸುಳಿತಾಳೆ. ಬೇಡ ಬಿಡಮ್ಮ ನಾವು ಸುಳ್ಕೋತೀವಿ ಅಂದರೂ ಕೇಳಲ್ಲ. ಅವಳಿಗೆ ಮೊಟ್ಟೆ ಸುಳಿಯೋದಂದರೆ ತುಂಬ ಇಷ್ಟ, ಮೊಟ್ಟೆ ಸಿಪ್ಪೆ ಬಿಡಿಸೋದಂದರೆ ತುಂಬ ಇಷ್ಟ ಅಲ್ವಾ ಮನೆ? ಹ್ಞೂ ನೋಡಿ ಎಷ್ಟು ನೀಟಾಗಿ ಹೊಡ್ಕೊಳ್ಳುತ್ತೆ, ನೀಟಾಗಿ ಬಿಡಿಸುತ್ತೆ ಮುದ್ದು. ಮೊಟ್ಟೆ ಸ್ವಲ್ಪ ಭಂಡಾರ ಈಚೆ ಬಂದುಬಿಟ್ಟಿದೆ ಬೇಯುವಾಗ ಏನಾದರೂ ಸ್ವಲ್ಪ ಒಡೆದೋಗಿದ್ರೆ ಅಲ್ವಾ, ಅದನ್ನ ನೋಡ್ಬಿಟ್ಟು ನೋಡಿ ಮುಖ ಎಷ್ಟು ಅಸಹ್ಯ ಮಾಡ್ತಿದ್ದಾಳೆ. ಅಕ್ಕಂಗೆ ತೋರಿಸೋದು ವ್ಯಾ ಅನ್ನೋದು, ಅವ್ರ ಅಕ್ಕನಿಗೆ ತೋರಿಸ್ತಿದ್ದಾಳೆ, ಅಕ್ಕ ಇಲ್ಲಿ ನೋಡಿ ಇಲ್ಲಿ ಅಂದ್ಬಿಟ್ಟು ವ್ಯಾ ವ್ಯಾ ಅನ್ನೋದು ಮಾಡ್ತಿದ್ದಾಳೆ. ಅದು ನೋಡೋಕ್ಕೆ ಒಂಥರ ಮಜಾ ಇದೆ. ಅದು ಆ್ಯಕ್ಚುಲಿ ಒರ್ಜಿನಲ್ ಆಡಿಯೋ ಹಾಕೋಣ ಅಂದರೆ ಟಿ ವಿ ಸೌಂಡ್ ಬಂದುಬಿಟ್ಟಿದೆ, ಮತ್ತು ಅದು ಕಾಪಿರೈಟ್ಸಲ್ಲಿ ಬರುತ್ತೆ ಅಂದ್ಬಿಟ್ಟು ನಾನು ಒರ್ಜಿನಲ್ ಆಡಿಯೋನ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. <laughs> ಎಷ್ಟು ಕ್ಯೂಟಾಗಿ ಎಕ್ಸ್ಪ್ರೆಷನ್ ಕೊಡ್ತಾಳೆ ವ್ಯಾ ಅಂತ.
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಮತ್ತು ಇದು ನೆಕ್ಸ್ಟ್ ಪೂಜೆ ಮಾಡೋ ಥರ ಆ್ಯಕ್ಟ್ ಅವರು ಅಂದರೆ ಆಟ ಆಡ್ತಾಯಿದ್ರು. ಇದು ನಮ್ಮ ಮನೆ, ಇದು ನಿಮ್ಮ ಮನೆ, ನಿನ್ನ ಫ್ರೆಂಡು ನಮ್ಮ ಮನೆಗೆ ಬರ್ತೀಯಾ, ನಾನು ಪೂಜೆ ಮಾಡಿರ್ತೀನಿ ಫಸ್ಟೇ ಎಲ್ಲ ಅಂತ. ಏನು ಆ್ಯಸ್ ಯೂಶ್ವಲ್ ಮನೇಲಿ ಏನೇನು ಕೆಲಸಗಳಾಗುತ್ತೋ ಅದೆಲ್ಲ ಮಾಡೋದು. ಅದು ಇವ್ರ ಮನೆ ಅಂತೆ. ನೋಡಿ ಉಲ್ಟಾ ಪ್ರದಕ್ಷಿಣೆ ಮಾಡ್ತಿದ್ದಾಳೆ.
ಸರಸ್ವತಿ.
ಅಪ್ಪ, ಟೈಮ್ ಆಯಿತು ಆಲ್ರೆಡಿ.
ಫ್ರೆಂಡ್ಸ್ಗಳು ಕಾಲಲ್ಲಿ ಮಾತಾಡೋ ಥರ, ನಾನು ನಿಮ್ಮ ಮನೆಗೆ ಬರ್ತಾಯಿದ್ದೀನಿ, ಓಕೆ ಬಾ ಇಷ್ಟು ಗಂಟೆಗೆ ಅಂತ ಹೇಳ್ತಿದ್ದಾಳೆ. ಮತ್ತು ನಮ್ಮದು ಮಾರುತಿ ಏಯ್ಟ್ ಹಂಡ್ರೆಡ್ ಕಾರ್ದು ಪೆಟ್ರೋಲ್ ಟ್ಯಾಂಕ್ ಒಡೆದೋಗ್ಬಿಟ್ಟಿದೆ, ಅದು ನಮಗೆ ಗೊತ್ತಿಲ್ಲ. ಮನೆ ಹತ್ರ ನಿಲ್ಲಿಸಿ ಸುಮಾರು ಒಂದು ದ ಎರಡು ದಿನ ಆದಮೇಲೆ ಅದು ಪೆಟ್ರೋಲ್ ಟ್ಯಾಂಕಿಂದ ಸ್ವಲ್ಪ ಸ್ವಲ್ಪನೇ ಪೆಟ್ರೋಲ್ ಬೀಳ್ತಾಯಿತ್ತು. ನಾನು ಅದನ್ನು ಆ ಡಬ್ಬಿಗಳನ್ನ ಇಟ್ಟು ತುಂಬಿಸಿ ತುಂಬಿಸಿ ಒಂದು ಕ್ಯಾನ್ಗೆ ಹಾಕೋತಾ ಇದ್ವಿ. ಯಾಕಂದರೆ ಎಲೆಕ್ಷನ್ ಬ್ಯುಸಿನಲ್ಲಿದ್ದರಲ್ವ, ಸೊ ಕಾರ್ ಬಗ್ಗೆ ಅಷ್ಟು ಗಮನ ಕೊಡೋಕ್ಕಾಗಲಿಲ್ಲ. ಸೊ ಸುಮ್ಮನೆ ಪೆಟ್ರೋಲ್ ಹೋಗ್ತಾಯಿತ್ತಲ್ಲ, ಫುಲ್ ಟ್ಯಾಂಕ್ ಬೇರೆ ಮಾಡಿಸ್ಕೊಂಡು ನಾವು ಹೋಗಿದ್ವಿ ಬೆಂಗಳೂರಿಂದ ಊರಿಗೆ. ಸೊ ಅದಕ್ಕೆ ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನು ತುಂಬ್ತಾಯಿದ್ವಿ. ಇಲ್ಲಿ ನೋಡಿ, ನಮ್ಮ ಮಕ್ಕಳು ಹೇರ್ ಸ್ಟೈಲ್ ಮಾಡ್ಕೊಂಡು ಈವ್ನಿಂಗ್ ಟೈಮಲ್ಲಿ ಈ ಥರ ಎಲ್ಲ ಸರ್ಕಸ್ ಮಾಡ್ತಾರೆ. ನಮ್ಮ ಯುಕೋ ಅಂತೂ ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಡ್ತಾಯಿದ್ಲು ಅವತ್ತು. ನೋಡಿ ಎಷ್ಟು ಹುಡುಗನ ಥರ ಕಾಣಿಸ್ತಿದೆ ಅದಂತೂ. <laughs> ನೋಡಿ ಹೆಂಗೆ ಮಾಡ್ತಿದ್ದಾಳೆ ಚೇಷ್ಟೆಗಳು.
ನನಗೆ ಅಮ್ಮ, ನನಗೆ I'm a girl, he's a boy. ಅಮ್ಮ, ನನಗೆ.
ಇದೆಲ್ಲ ಆಗಿ ನೆಕ್ಸ್ಟ್ ಡೇ ಜಾತ್ರೆ ಇತ್ತು. ಜಾತ್ರೆಯಲ್ಲಿ ನೋಡಿ ಏನೇನು ಬರ್ತಾಯಿದೆ. ಪಕ್ಕದ ಊರಿಗೆ ತೇರು ತೊಗೊಂಡೋಗಿರ್ತಾರೆ. ರಾತ್ರಿ ಜಾತ್ರೆಗೆ ಎರಡು ದೇವ್ರುಗಳು ಬರುತ್ತೆ, ಅದಕ್ಕೆ ಮಡ್ಲಕ್ಕಿ ಸೀರೆ ಎಲ್ಲ ಕೊಡಬೇಕು. ವೀರಭದ್ರೇಶ್ವರ ಬರುತ್ತೆ, ಅದಕ್ಕೂ ಏನಾದರೂ ಬಟ್ಟೆಗಳು ಕೊಡ್ತಾರೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಜಾತ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಕೋಣ ಕಡಿಯೋದಾಗಿರ್ಬೋದು ಅದೆಲ್ಲ ಮಾಡ್ತಾರೆ ಬೆಳಗಿನ ಜಾವ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you guys, thank you so much for watching.